Hi friends, good morning. ಇವತ್ತಿನ ವ್ಲಾಗ್ಗೆ ನಿಮಗೆ ಎಲ್ಲರಿಗೂ ಸ್ವಾಗತ. ಬೆಳಿಗ್ಗೆನೇ ಬಾರ್ಲಿ ನೀರು ಕುಡಿಬೇಕು ಅಂತ ಇಟ್ಕೊಂಡಿದ್ದೇನೆ. ಸ್ವಲ್ಪ ನಾಲ್ಗೆಲ್ಲಿ ಗುಳ್ಳೆ ಆಗಿದೆ, ಹಾಗಾಗಿ ಅಮ್ಮ ಬಾರ್ಲಿ ನೀರು ರೆಡಿ ಮಾಡಿಟ್ಟಿದ್ದಾರೆ. ಸೊ ಇದನ್ನು ಕುಡಿಬೇಕು. ಹಾಗೆಯೇ ಇವತ್ತು ತಿಂಡಿಗೆ ದೋಸೆ ರೆಡಿ ಮಾಡ್ತಾ ಇದ್ದೇನೆ. ಸೊ ಇವತ್ತು ದೋಸೆಗೆ ನಾನು ಕ್ಯಾರೆಟ್ ತುರಿ ಮತ್ತು ಮುಳುಸೌತೆ ತುರಿಯನ್ನು ಹಾಕಿದ್ದೇನೆ. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕಿದ್ದೇನೆ. ಸೊ ಈಗ ದೋಸೆ ಮಾಡಬೇಕು, ಹೆಂಚೆಲ್ಲ ಇಟ್ಕೊಂಡಿದ್ದೇನೆ. ಈಗ ದೋಸೆ ಮಾಡಬೇಕು. ಬಾರ್ಲಿ ನೀರು ದೇಹಕ್ಕೆ ತುಂಬಾ ಒಳ್ಳೆಯದು, ದೇಹನ ತಂಪಾಗಿಡುತ್ತೆ ಇದು. ಹಾಗಾಗಿ ಡೈಲಿ ಸಹ ನೀವು ಕುಡಿಬೋದು ಬೆಳಿಗ್ಗೆ ಖಾಲಿ ಹೊಟ್ಟೆಗೆ. ಸೊ ನಮ್ಮನೇಲಿ ಹೆಚ್ಚಾಗಿ ಬಾರ್ಲಿ ನೀರು ಮಾಡ್ತಾರೆ ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ಕುಡಿಲಿಕ್ಕೆ. ಅದಕ್ಕೆ ಕಾವಲಿ ಇಟ್ಕೊಂಡಿದ್ದೇನೆ. ದೋಸೆ ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ದೋಸೆ. ಅದಕ್ಕೆ ಕ್ಯಾರೆಟ್ ತುರಿ, ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಮುಳ್ಳು ಸೌತೆಕಾಯಿನ ಸಹ ತುರಿದು ಹಾಕಿದ್ದೀನಿ. ಫ್ರೆಂಡ್ಸ್, ದೋಸೆ ರೆಡಿಯಾಗಿದೆ ಈಗ ನೋಡಿ, ಚೆನ್ನಾಗಿ ಬಂದಿದೆ, ಒಳ್ಳೆ ಕಲರ್ಫುಲ್ಲಾಗಿದೆ ದೋಸೆ. ದೋಸೆ ಜೊತೆಗೆ ಟೀ ಇದೆ ಈಗ. ಈ ದೋಸೆಗೆ ಚಟ್ನಿ ಅಥವಾ ಸಾಂಬಾರಿದ್ರೂ ಚೆನ್ನಾಗಾಗುತ್ತೆ, ಹಾಗೇನು ತಿನ್ಲಿಕ್ಕೆ ಚೆನ್ನಾಗಾಗುತ್ತೆ. ಇವತ್ತು ನಾನು ಹಾಗೇನೆ ತಿಂತಿದ್ದೀನಿ, ಚಟ್ನಿ ಸಾಂಬಾರು ಏನೂ ಮಾಡ್ಲಿಕ್ಕೆ ಹೋಗಿಲ್ಲ, ಲೇಟ್ ಆಯಿತು. ಈಗ ತಿಂಡಿ ತಿಂದು ಮತ್ತೆ ಸಿಗ್ತೇನೆ.
ಫ್ರೆಂಡ್ಸ್ ನೋಡಿ, ನಮ್ಮ ಮನೆ ಹತ್ರನೇ ಮೀನು ಗಾಡಿಗಳು ಬರ್ತದೆ. ಹಾಗಾಗಿ ಇವರು ಏನು ಮೀನು ತಂದಿದ್ರು ಅಂತ ನೋಡುವ.
ಮೊಳಿ ಇತ್ತು, ದೊಡ್ಡ ದೊಡ್ಡ ಮೊಳಿ ಇತ್ತು. ಹಾಂ, ಯಾವ್ದು ಕೊಡೋದು? ಇದಕ್ಕ ಇದು ಅರ್ಧ ಕೆ ಜಿಗೆ ನೂರು ರೂಪಾಯಿ, ಇದು ಐವತ್ತು ರೂಪಾಯಿ ಪಾಲಿಗೆ.
ಈಗ ಇದೇ ಅಡ್ಡಿಲ್ಲ, ಈಗ ಈಗ ಅದ
ಯಾವ್ದಕ್ಕೆ ಕಣೆ?
ಐವತ್ತು ರೂಪಾಯಿ ಸಾಕು. ಇದು ಐವತ್ತು ರೂಪಾಯಿ ಕೊಡಿ, ಇದು ಐವತ್ತು ರೂಪಾಯಿ ಕೊಡಿ.
ಹಾಂ, ಮೊಳಿ ಇತ್ತು, ಮೊಳಿಗೆ ಇದು ಒಳ್ಳೆ ಮೊಳಿಗೆ, ದೊಡ್ಡ ದೊಡ್ಡ ಮೊಳಿ ಇದಕ್ಕ
ಅದ ಇದು ಐವತ್ತು ರೂಪಾಯಿ. ಇದು ಮುಳ್ಳು ಕಳಗಿತ್ತಪ್ಪ ಅದು ಬನ್ನಿ ಬರೀ ನಮಗೆ.
ಮಳಿ. ಓ, ಮಳಿ ದೊಡ್ಡ ದೊಡ್ಡದಲ್ಲ.
ದೊಡ್ಡ ಮೊಳಿ, ದೊಡ್ಡ ದೊಡ್ಡ ಮೊಳಿ. ಹಾಂ, ಇದು ಬರುತ್ತೆ, ಅದು ಗೊತ್ತಿಲ್ಲ.
ಇದು ಚಟ್ಲಿ ಎಲ್ಲ ಇಷ್ಟದ,
ಇಲ್ಲ, ಅಲ್ಲಿ ಎಲ್ಲ ಕೇಳ್ರೆ ನಾ ಕೊಡಲಿಲ್ಲ. ಯಾಕಂದ್ರೆ ಅದು ಇಪ್ಪತ್ತು ಕೆ ಜಿಗೆ ಮೂರು ಸಾವಿರದ ಆರುನೂರು ರೂಪಾಯಿ. ಯೂಸ್ ಮಾಡೋಕ್ಕಾಗ್ತಿಲ್ಲ, ಹಸಲು ಮಾಡೋಕ್ಕಾಗ್ತಿಲ್ಲ ನನಗೆ.
ಚಟ್ಲಿ ಎಲ್ಲ ಇಷ್ಟದ.
ಆತಾ ನಿಮಗೆ ಇಲ್ಲಿ ಕಣೆ ಐವತ್ತು ರೂಪಾಯಿಗೆ ಇದು ಬರುತ್ತೆ ಕಣೆ.
ಇವಾಗ ಅರ್ಥ ಮಾಡ್ಕೊ.
ಇಲ್ಲ ಇಲ್ಲ, ಚಿನ್ನ ಚಿನ್ನದ ಚಿನ್ನ ಚಿನ್ನದ ಅಂಗಡಿಗೆ ಹೋಯ್ಕೊಂಡ ನಂಗೆ ಬೆಳ್ಳಿ ರೇಟಿ ಚಿನ್ನ ಕೊಡಿ ಅಂದ್ರೆ ಆತ ಕೊಡ್ತಾರ?
ನಗಿಲ್ಲ.
ಕೊಡೋದಿಲ್ಲ.
ನೋಡಿ, ಫ್ರೆಶ್ ಬಲೆ ಮೀನು ಮತ್ತೆ ಜಗ್ ಮೀನಿದೆ. ಅದಕ್ಕೋಸ್ಕರ ಮೀನು ತಗೊಳ್ಳಿಕ್ಕೆ ನಮ್ಮ ಸೈಡಿನವ್ರು ಯಾವ ಥರ ಬಾರ್ಗಿನ್ ಮಾಡ್ತಾರೆ ನೋಡಿ.
ಹೌದಾ? ನಿಮಗೆಲ್ಲ ಇಷ್ಟೇ ಕೊಟ್ಟದಲ್ಲ ಕಾಣಿ, ಅವ್ರಿಗೆ ಅವ್ರು ಕಂಡು ಬಿಡ್ತಾ ಇದ್ರೆ.
ನೀನ್ ಮೂರ್ ಕಡೆ ಹಾಕಿ ಐವತ್ತು ರೂಪಾಯಿ ತಕೊಂಡ್ರ ಅದು ಕೊಡುದಿಲ್ಲ.
ಅಲ್ಲ, ಅದು ಅದು ನೂರು
ಅದು ಕೊಡಿ, ಅದೇ ತಗೊಂಡ್ಬಿಡು. ಅದೇ
ಸರ್, ಅವ್ರಿಗೆ ಒಂದು ನೂರು ರೂಪಾಯಿ ಹಾಕಂತ.
ಮೊಳಿ ತಕೊಂಡಕ್ಕಿತ್ತಲ್ಲ.
ದೊಡ್ಡ ಮಳಿ ಈಗ
ಇಲ್ಲಿ ಅದೇ ದೊಡ್ಡ ದೊಡ್ಡ ಮಳಿ.
ಅಂದ್ರೆ ಇದು ನೂರು ರೂಪಾಯಿ ಪಾಲಿಗೆ ಮೀನು ಲಾಯ್ಕಿತ್ತು. ತಕೊಂಡ್ರೆ ತಗೊಂಡು ಇದೇ ತಗೊಂಡು.
ನಮ್ಗೆ ಆತಿಲ್ಲ, ಮತ್ತೆ ಕಾವು ಕಾತಿಲ್ಲ ಕಡೆ.
ಮೀನು ಒಳ್ಳೆ ಐತಿ ಇದು. ಏನು ಅಡೆ ಮೀನು, ಗೋಂಜಲು, ಎಟ್ಟಿ, ನಂಗು ಪೂರ ಉಂಟು.
ಅದು ಕೊಡಿ ಇನ್ನೊಂದು.
ಹ್ಞೂ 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 ಹ್ಞೂ
ಐವತ್ತಾ?
ಬರ್ತೇ ಇಲ್ಲ ಎಂತ.
ಚಟ್ನಿ ಎಲ್ಲ ಅಲ್ಲ.
ನೀವು ತೆಂಕ ತೆಂಕ ವಾದಾಗಿದ ನೂರು ರೂಪಾಯಿಗೂ ಮೀನಿಲ್ಲ. ತೆಂಕ ತೆಂಕ.
ಒಂದ್ ಕಾಳು ಹಾಕೋಕೆ ಒಂದ್ ಕಾಳು ಒಂದ್ ಚಟ್ನಿ ಹೇಳಿ.
ಹಾಂ, ಬೇಡ್ದ ಮೀನು ಬೇಡ್ದ? ಹಾಂ, ತಗೊಂಡ್ರೆ ಹೌದು, ತಗೊಂಡು ತಗೊಂಡು. ಮಳೆಗಾಲ ಅಲ್ದ, ಮಳೆ ಗಿಳಿ ಮಳೆ ಚಾಡಿ ಬೇಕಾ? ಚಾಡಿ ಇತ್ತು, ಬೇಡ್ದ?
ಸರಿ ದೊಡ್ಡ
ಯಾವ ಚಾಡಿ ಕೇಳ್ರಿ, ನಾವು ಚಾಡಿ ಊರು ಬಿಟ್ಟು ಹೋಯ್ತು. ಚಾಡಿ ಇಲ್ಲ.
ನೋಡಿ ಫ್ರೆಂಡ್ಸ್, ಅಕ್ಕಿನ ಚೆನ್ನಾಗಿ ತೊಳೆದು ಬಂದಿದ್ರು, ಅದನ್ನೀಗ ಚರ್ಗಿಗೆ ಹಾಕ್ತಾ ಇದ್ರು. ಇದು ಕೊಚ್ಚಿಗೆ ಅಕ್ಕಿ. ನೋಡಿ ಈಗ ಅದನ್ನು ಮೋಚ್ತಿದ್ರು. ಒಂದ್ಸರಿ ಅಕ್ಕಿ ಹಾಕಿದ್ಮೇಲೆ ಒಂದ್ಸರಿ ಹೀಗೆ ಮೋಚಬೇಕು.
ನೋಡಿ, ನಮ್ಮ ಮನೆಯಲ್ಲಿ ತುಂಬ ಬೆಕ್ಕುಗಳಿವೆ. ಅವುಗಳಲ್ಲಿ ಇವೆರಡು ಹೇಗೆ ಕೂತ್ಕೊಂಡಿದೆ ನೋಡಿ. ನಾನು ವಿಡಿಯೋ ಮಾಡ್ತೀನಂತ ನೋಡಿ ಹೇಗೆ ಕ್ಯಾಮರಾವನ್ನೇ ನೋಡ್ತಾ ಇದೆ. ಎಷ್ಟು ಚೆನ್ನಾಗಿದೆಯಲ್ಲ ಬೆಕ್ಕು.
ನೋಡಿ, ಇದೇ ಆ ಬೆಕ್ಕಿನ ಅಮ್ಮ. ಮರಿಗಳೆರಡಿತ್ತು ನೋಡಿ, ನೋಡ್ತಾ ಇದೆ. ಫ್ರೆಂಡ್ಸ್, ಆವಾಗ ಜಗ್ ಮೀನು ತಗೊಂಡಿತ್ತಲ್ಲ, ಅದನ್ನ ಅಜ್ಜಿ ಈಗ ಕೊಯ್ತಾ ಇದ್ರು, ನೋಡ್ಬೋದು ನೀವು. ಸಣ್ಣ ಸಣ್ಣ ಜಗ್ಗು. ಹಾಗೆ ಚೆರು ಮೀನು ತಗೊಂಡಿತ್ತು. ಚೆರು ಮೀನು ತೆಗಿನಿ ಅಜ್ಜಿ. ನೋಡಿ ನೋಡಿ, ಈ ಥರ ಇದೆ, ಎಲ್ಲ ಮಿಕ್ಸ್ ಇರುತ್ತೆ. ಅದಕ್ಕೆ ನಾವು ನಮ್ಮ ಸೈಡಲ್ಲಿ ಚೆರು ಮೀನು ಅಂತ ಕರೀತಾರೆ. ಕೆಲವು ಸೈಡಲ್ಲಿ ಮಿಕ್ಸ್ಡ್ ಮೀನು ಅಂತ ಕರೀತಾರೆ, ಬಟ್ ನಮ್ಮ ಸೈಡಲ್ಲಿ ಚೆರು ಮೀನು ಅಂತ ಕರೀತಾರೆ. ಇದರಲ್ಲಿ ಎಲ್ಲ ಜಾತಿ ಮೀನು ಇರುತ್ತೆ ಆಲ್ಮೋಸ್ಟ್. ಇದು ಬಲೆದಂತ ಹೇಳಿದ್ರು, ಫ್ರೆಶ್ ಇದೆ ಅಂತೆ.
ನೋಡಿ ಫ್ರೆಂಡ್ಸ್, ಕೊಚ್ಚಕ್ಕಿ ಅನ್ನ ರೆಡಿಯಾಗಿದೆ. ಹಾಗೆ ಜಗ್ ಮೀನ್ ಸಾರು ಕುದೀತಾ ಉಂಟು, ನೀವು ನೋಡ್ಬೋದು.
ನೋಡಿ ಜಗ್ ಮೀನು
ಎಂತ?
ಹೇಗೆ ಕುದೀತಾ ಇದೆ ನೋಡಿ.
ನೋಡಿ ಫ್ರೆಂಡ್ಸ್, ಈಗ ಅಡಿಗೆ ರೆಡಿಯಾಗಿದೆ. ನಾನೀಗ ಊಟಕ್ಕೆ ಕೂತ್ಕೊಂಡಿದ್ದೇನೆ. ಜಗ್ ಮೀನು ಸಾರು, ಕೊಚ್ಚಕ್ಕಿ ಅನ್ನ, ಒಳ್ಳೆ ಕಾಂಬಿನೇಷನ್. ಊಟ ಮಾಡಿ ಮತ್ತೆ ಸಿಗ್ತೀನಿ.
ನೋಡಿ, ಮಳೆ ಬರ್ತಾ ಇದೆ. ಸಂಜೆ ವಾಕಿಂಗ್ ಹೋಗ್ಬೇಕಂತ ಅಂದ್ಕೊಂಡಿದ್ದಿತ್ತು, ಬಟ್ ಜೋರು ಮಳೆ ಬರ್ತಾಯಿದೆ. ಫುಲ್ ಕತ್ಲೆ ಆದಾಗಿದೆ. ಐದು ಗಂಟೆ ಅಷ್ಟೇ, ಬಟ್ ಆರು ಗಂಟೆ ಆದಾಗೆ ಉಂಟು.
ಫ್ರೆಂಡ್ಸ್, ಇವತ್ತಿನ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರಿ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹಾಗೆ ಲೈಕ್ ಶೇರ್ ಕಮೆಂಟ್ ಮಾಡಿ. ಮುಂದಿನ ವ್ಲಾಗ್ನಲ್ಲಿ ಸಿಗ್ತೀನಿ. ಬಾಯ್.